Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನ ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ
ಕ್ಲಿಕ್ ಮಾಡಿ.
ಹೆಚ್ಚು ಹಣ ಮಾಡುವುದು ಯಾರಿಗೆ ತಾನೇ ಇಷ್ಟ ಇಲ್ಲ. ಇರುವ ಆದಾಯವನ್ನು ದುಪ್ಪಟ್ಟು ಮಾಡಲು ಎಲ್ಲರೂ ಬಯಸುತ್ತಾರೆ. ಆದರೆ ಎಲ್ಲರಿಂದಲೂ ಇದು ಸಾಧ್ಯವಾಗುವುದಿಲ್ಲ. ಆದಾಯ ಹಾಗೇ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ದಿನೇ ದಿನೇ ಹೆಚ್ಚಾಗುತ್ತಲೇ ಇರುತ್ತವೆ. ಅತಿ ಹೆಚ್ಚಿನ ಖರ್ಚು ವೆಚ್ಚಗಳು ಉಳಿತಾಯಕ್ಕೆ ಹಿನ್ನಡೆಯನ್ನುಂಟು ಮಾಡುತ್ತವೆ. ಇಷ್ಟಾದರೂ ಆದಾಯವನ್ನು ದುಪ್ಪಟ್ಟು ಮಾಡಲು ಹಲವಾರು ದಾರಿಗಳು ಇದ್ದೇ ಇರುತ್ತವೆ. ಅಂತಹ ಪ್ರಮುಖ 5 ತ್ವರಿತ ಮಾರ್ಗಗಳ ಬಗ್ಗೆ ಇಲ್ಲಿ ನೋಡೋಣ. ಮೊದಲು Stock market ಬಗ್ಗೆ ತಿಳಿಯೋಣ. ಷೇರುಪೇಟೆಯಲ್ಲಿ ಹೂಡಿಕೆ ಮಾಡುವುದು ಆದಾಯವನ್ನು ಡಬಲ್ ಮಾಡುವುದಕ್ಕೆ ಇರುವ ತ್ವರಿತ ಮಾರ್ಗಗಳಲ್ಲಿ ಒಂದು. ನೀವು ಷೇರುಗಳನ್ನು ಬ್ರೋಕರ್, ಫೈನಾನ್ಸಿಯಲ್ ಪ್ಲಾನರ್ ಅಥವಾ ಆನ್ಲೈನ್ ಮೂಲಕ ಖರೀದಿಸಬಹುದು. ತುರ್ತಾಗಿ ಹಣ ಬಯಸಿದ್ದಲ್ಲಿ ಯಾವುದೇ ಸಮಯದಲ್ಲಿ ಷೇರು ಮಾರಾಟ ಮಾಡಿ ತಕ್ಷಣ ಹಣ ಪಡೆಯಬಹುದು. ಷೇರುಪೇಟೆಯಲ್ಲಿ ದುಪ್ಪಟ್ಟು ಹಣ ಗಳಿಸುವ ಹಾಗೇನೇ ಹಣ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇರುತ್ತವೆ. ಹೂಡಿಕೆಗೆ ಷೇರುಗಳು ಆಯ್ಕೆ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಪ್ರತಿ ಕಂಪನಿಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಿಳಿದುಕೊಂಡು ವಿಶ್ಲೇಷಣೆ ಮಾಡಿ ಲಾಭದಾಯಕ ಷೇರುಗಳನ್ನು ಖರೀದಿಸಬೇಕು. ಎರಡನೆಯದಲ್ಲಿ ಸ್ಥಿರ ಇಳುವರಿಯ ಸೆಕ್ಯುರಿಟೀಸ್ಗಳಲ್ಲಿ ಬಂಡವಾಳ ಹೂಡಿಕೆ ಬಗ್ಗೆ ತಿಳಿಯೋಣ. ಕೆಲ ಕಂಪನಿಗಳು ಎಫ್ಡಿಗಳು ನಿಮ್ಮ ಆದಾಯವನ್ನು ದುಪ್ಪಟ್ಟು ಮಾಡುವಲ್ಲಿ ಸಹಕಾರಿಯಾಗುತ್ತವೆ. ದೀರ್ಘಾವಧಿಯ ಮೇಲೆ ಹೆಚ್ಚು ಲಾಭ ಸಿಗುತ್ತದೆ. ಉದಾಹರಣೆಗೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ 120 ತಿಂಗಳ ಅವಧಿ ಅಂದರೆ 10 ವರ್ಷದ ಕಾಲಾವಧಿಗೆ 10.14% ಇಳುವರಿ ಸಿಗುತ್ತದೆ. ಇದರರ್ಥ ನಿಮ್ಮ ಆದಾಯ ದುಪ್ಪಟ್ಟು ಮಾಡುವ ಸಾಮರ್ಥ್ಯವಿದೆ. ಇನ್ನೊಂದು ಉದಾಹರಣೆಗೆ ನಿಮ್ಮ ಹತ್ತಿರದ ಅರ್ಬನ್ ಬ್ಯಾಂಕ್ಗಳು ಅಂದರೆ ಸಹಕಾರಿ ಪತ್ತಿನ ಸಂಘಗಳಲ್ಲಿ ಪ್ರತಿ 12 ತಿಂಗಳಿಗೆ ಅಂದರೆ 1 ವರ್ಷದ ಕಾಲಾವಧಿಗೆ 12% ಇಳುವರಿ ಸಿಗುತ್ತದೆ. ಹೆಚ್ಚಿನ ಮಾಹಿತಿಗೆ ಸಹಕಾರಿ ಪತ್ತಿನ ಸಂಘಗಳನ್ನು ಸಂಪರ್ಕಿಸಿ. ಮೂರನೆಯದಲ್ಲಿ Real estate ಬಗ್ಗೆ ತಿಳಿಯೋಣ. ನಿಮ್ಮ ಆದಾಯವನ್ನು ದುಪ್ಪಟ್ಟು ಮಾಡುವ ತ್ವರಿತ ಮಾರ್ಗಗಳಲ್ಲಿ Real estate ಕೂಡ ಒಂದು ವಿಧಾನ. ಸುಮಾರು 4-5 ವರ್ಷಗಳ ಅವಧಿಯಲ್ಲಿ ನಿಮ್ಮ ಹಣವನ್ನು ದ್ವಿಗುಣಗೊಳಿಸಬಹುದು. ಬೇರೆ ಹೂಡಿಕೆಗಳಿಗೆ ಹೋಲಿಸಿದರೆ ನಗದು ಹರಿವು ರಿಯಲ್ ಎಸ್ಟೇಟ್ನಲ್ಲಿ ಸ್ಥಿರವಾಗಿರುತ್ತದೆ. ನೋಟು ನಿಷೇಧದ ನಂತರ ಕೊಂಚ ಇಳಿಕೆಯಾಗಿದ್ದರೂ ಸ್ವಲ್ಪ ಸಮಯದೊಳಗೆ ಲಾಭದಾಯಕವಾಗಲಿದೆ ಎಂಬ ನಿರೀಕ್ಷೆ ಇದೆ. ನಾಲ್ಕನೆಯದಲ್ಲಿ ಸಣ್ಣ ಉದ್ಯಮ ಬಗ್ಗೆ ಮಾಹಿತಿ ಪಡೆಯೋಣ. ಸಣ್ಣ ಉದ್ಯಮಗಳಲ್ಲಿ ಪಾಲುದಾರರಾಗಿ ಮುಂದುವರೆದರೆ ಉತ್ತಮ ಆದಾಯ ಮಾಡಬಹುದು. ಉದ್ಯಮಗಳಲ್ಲಿ ಪಾಲುದಾರನಾಗಿದ್ದಾಗ ಅನೇಕ ರಿಸ್ಕ್ಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಈ ಆಯ್ಕೆ ಅಪಾಯಕಾರಿ ಎನಿಸಬಹುದು. ಅದಕ್ಕಾಗಿ ಕಂಪನಿಯ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಜಾಣ ನಡೆ ತೆಗೆದು ಮುನ್ನಡೆಯಬೇಕು. ಕಂಪನಿಯ ಉತ್ತಮ ಲಾಭದಲ್ಲಿದ್ದಾಗ ನೀವು ಲಾಭವನ್ನು ಗಳಿಸಬಹುದು. ಕೊನೆಯದಾಗಿ ಸಾಲ ನೀಡುವಿಕೆ ಬಗ್ಗೆ ಮಾಹಿತಿ ತಿಳಿಯೋಣ. ಹೆಚ್ಚು ಬಡ್ಡಿ ದರಕ್ಕೆ ಸಾಲ ನೀಡುವುದು ಮುಖಾಂತರ ಕೂಡ ನಿಮ್ಮ ಆದಾಯವನ್ನು ದುಪ್ಪಟ್ಟು ಮಾಡಬಹುದು. ಅನೇಕರಿಗೆ ತುರ್ತಾಗಿ ಹಣದ ಅವಶ್ಯಕತೆ ಇದ್ದಾಗ ಬಡ್ಡಿ ದರ ಎಷ್ಟಿದ್ದರೂ ಸಾಲ ಪಡೆಯಲು ಸಿದ್ಧರಿರುತ್ತಾರೆ. ಹೀಗಾಗಿ 4 ಅಥವಾ 5 ವರ್ಷಗಳ ಅಲ್ಪ ಅವಧಿಯಲ್ಲಿ ನಿಮ್ಮ ಆದಾಯವನ್ನು ಡಬಲ್ ಮಾಡಬಹುದು.
ಸಾಲ ನೀಡುವ ಮುನ್ನ ಸಾಲಗಾರರು ಯಾರೇ ಆಗಿರಲಿ ಲಿಖಿತ ದಾಖಲೆಗಳ ಕರಾರು ಪತ್ರದ ಮೇಲೆ ಸಹಿ ಮಾಡಿಸಿ. ಇಲ್ಲಂದ್ರೆ ಬೆಲೆ ಬಾಳುವ ಆಭರಣ, ಮನೆ ಪತ್ರ, ಜಮೀನು ಪತ್ರ ಅಡವಾಗಿಟ್ಟುಕೊಂಡು ಸಾಲ ನೀಡಿ. ನಿಮ್ಮ ಸಾಲದ ಹಣಕ್ಕೆ ಭದ್ರತೆ ಇರಲಿ. ಇಲ್ಲಂದ್ರೆ ಸಾಲ ಪಡೆದವರು 4 ಅಥವಾ 5 ಕಂತು ಸರಿಯಾಗಿ ಬಡ್ಡಿ ಪಾವತಿಸಿ ನಂತರ ದಿನಗಳಲ್ಲಿ ಬಡ್ಡಿ ನೀಡಲು ಹಲವಾರು ನೆಪ ಒಡ್ಡುತ್ತಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಬಡ್ಡಿಗೆ ಸಾಲ ನೀಡುವುದು ಸರ್ವೇ ಸಾಮಾನ್ಯವಾಗಿದೆ. ಬಡ್ಡಿಗೆ ಹಣ ನೀಡುವುದು ಮತ್ತು ಪಡೆಯುವುದು ನಿಮ್ಮ ವೈಯಕ್ತಿಕ ವಿಚಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. Thanks for watching.